ದೇವಸ್ಥಾನ ಸಂಸ್ಕೃತಿ ರಕ್ಷಣೆಗಾಗಿ ಮಾರ್ಚ್ 6ರಂದು ತಾಲೂಕಾ ಮಟ್ಟದ ದೇವಸ್ಥಾನ ಪರಿಷತ್. ಗುರುಪ್ರಸಾದ್ ಗೌಡರ್. ಹಿಂದೂ ದೇವಾಲಯಗಳ ಉಳಿವಿಗಾಗಿ ಹೋರಾಟ. ರಾಜ್ಯ ಸರ್ಕಾರ ಹಿಂದೂ ದೇವಾಲಯಗಳನ್ನು ಆಕ್ರಮಿಸಿಕೊಳ್ಳುವ ಹುನ್ನಾರ ಮಾಡುತ್ತಿದ್ದು, ಹಿಂದೂ ದೇವಸ್ಥಾನ ಮತ್ತು ಸಂಸ್ಕೃತಿಯ ರಕ್ಷಣೆಗಾಗಿ ಮಾರ್ಚ್ 6ರಂದು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ತಾಲೂಕಾ ಮಟ್ಟದ ದೇವಸ್ಥಾನಗಳ ಪರಿಷತ್ತು ಆಯೋಜಿಸಲಾಗಿದೆ ಎಂದು ಕರ್ನಾಟಕ ದೇವಸ್ಥಾನ ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ಗುರುಪ್ರಸಾದ್ ಗೌಡರ್ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದಲ್ಲಿ ಮಾರ್ಚ್ 4ರಂದು ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಿದ್ದರು. ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನಗಳ ಸರ್ಕಾರೀಕರಣ, ದೇವಸ್ಥಾನಗಳ ಜಮೀನುಗಳ ಲೂಟಿ, ದೇವನಿಧಿ ಅಪವ್ಯಯ ಹೀಗೆ ಹತ್ತಾರು ಅಪಸವ್ಯಗಳನ್ನು ಸರ್ಕಾರ ಮಾಡುತ್ತಿದೆ. ಆದ್ದರಿಂದ ದೇವಸ್ಥಾನಗಳ ಪಾವಿತ್ರ್ಯತೆ ಕಾಪಾಡುವ ನಿಟ್ಟಿನಲ್ಲಿ ಹಿಂದೂ ಜನಜಾಗೃತಿ ಸಮಿತಿ ಮತ್ತು ಕರ್ನಾಟಕ ದೇವಸ್ಥಾನ ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ಸಂಯುಕ್ತ ಆಶ್ರಯದಲ್ಲಿ ಮಾರ್ಚ್ 6ರಂದು ಅಂಕ್ಲಿಯ ಶಿವಾಲಯದ ಅನುಭವ ಮಂಟಪದಲ್ಲಿ ತಾಲೂಕಾ ಮಟ್ಟದ ದೇವಸ್ಥಾನ ಪರಿಷತ್ತು ಹಮ್ಮಿಕೊಂಡಿದ್ದು, ಈ ಪರಿಷತ್ತಿನಲ್ಲಿ ಗೋಕಾಕ್, ಚಿಕ್ಕೋಡಿ, ರಾಯಬಾಗ್, ಮೂಡಲಗಿ ಮತ್ತು ಬೆಳಗಾವಿ ತಾಲೂಕಿನಿಂದ ಸುಮಾರು 300ಕ್ಕಿಂತಲೂ ಅಧಿಕ ವಿಶ್ವಸ್ತರು, ಅರ್ಚಕರು, ಪುರೋಹಿತರು, ಪ್ರತಿನಿಧಿಗಳು, ದೇವಸ್ಥಾನಗಳ ರಕ್ಷಣೆಗಾಗಿ ಹೋರಾಡುತ್ತಿರುವ ನ್ಯಾಯವಾದಿಗಳು, ಧಾರ್ಮಿಕ ಚಿಂತಕರು ಪಾಲ್ಗೊಳ್ಳಲಿದ್ದಾರೆಂದು ತಿಳಿಸಿದರು.
ಸರ್ ಉಲ್ಲೇಖ ಮಾಡಿದರು. ನಮ್ಮ ಈಗಾಗಲೇ ಮುಜರಾಯಿ ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆ ಈಗಾಗಲೇ ವಿಧೇಯಕ ತಿದ್ದುಪಡಿಯನ್ನು ಮಾಡಿದೆ. ಈಗ ಮಧ್ಯದಲ್ಲಿ ಸ್ಟಾಪ್ ಆಯಿತು, ಮತ್ತೆ ಪುನಃ ಅದು ಮುಂದೆ ಪಾಸಾಗಿ ಮುಂದೆ ಹೋಯಿತು, ನಿಮಗೆ ಗೊತ್ತಿದೆ. 1 ಕೋಟಿ ಆದಾಯ ಇರುವಂತಹ ದೇವಸ್ಥಾನಗಳ 10% ಆದಾಯವನ್ನು ಸರ್ಕಾರ ತೆಗೆದುಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 200ಕ್ಕಿಂತಲೂ ಹೆಚ್ಚು ದೇವಸ್ಥಾನಗಳ ಆದಾಯ 1 ಕೋಟಿ ಮೀರಿದೆ. ನೀವು ಕಲ್ಪನೆ ಮಾಡಿ, 200ಕ್ಕಿಂತಲೂ ಹೆಚ್ಚು ದೇವಸ್ಥಾನಗಳ ಆದಾಯ 10% ಕೊಟ್ಟರೆ ಸರ್ಕಾರಕ್ಕೆ ಎಷ್ಟು ಆದಾಯ ಆಯಿತು? ಕಾಮನ್ ಫುಲ್ ಫಂಡಿಗೆ ತೆಗೆದುಕೊಂಡು ಒಂದು ಮೆನ್ಷನ್ ಮಾಡಿದೆ, ಯಾವುದೇ ಧಾರ್ಮಿಕ ಸಂಸ್ಥೆಗಳಿಗೆ ಈ ಹಣವನ್ನು ಕೊಡಬಹುದು. ಅಂದ್ರೆ ಅರ್ಥ ಏನು? ಯಾವ ಧಾರ್ಮಿಕ ಸಂಸ್ಥೆ, ಅದು ಅಲ್ಲಿ ಇಸ್ಲಾಮಿಕ್ ಸಂಸ್ಥೆ ಇರಬಹುದು ಅಥವಾ ಕ್ರೈಸ್ತ ಸಂಸ್ಥೆ, ಯಾವ ಸಂಸ್ಥೆ ಇರಬಹುದು, ಹಣ ಯಾರು? ನಮ್ಮ ಹಿಂದೂ ಭಕ್ತರು ಹಾಕಿದಂತಹ ಹಣ ಕಾಮನ್ ಫುಲ್ ಫಂಡಿಗೆ ತಗೊಂಡು ಅದನ್ನು ಇವತ್ತು ಅನ್ಯ ಪಂಥಕ್ಕೆ ಹಂಚುವಂತ ಒಂದು ಷಡ್ಯಂತ್ರವನ್ನ ಈ ವಿಧೇಯಕ ತಿದ್ದುಪಡಿಯಲ್ಲಿ ಸರ್ಕಾರ ಮಾಡಿದೆ. ಇನ್ನು ಮತ್ತೊಂದು ಸ್ಟೆಪ್ ಮುಂದಕ್ಕೆ ಹೋಗಿ ನೋಡಿ, ಜಿಲ್ಲಾ ಧಾರ್ಮಿಕ ಪರಿಷತ್ತು ಮತ್ತು ರಾಜ್ಯ ಧಾರ್ಮಿಕ ಪರಿಷತ್ನಲ್ಲಿ ಯಾವುದೇ ವ್ಯಕ್ತಿ AC, DC ಯಾವುದೇ ವ್ಯಕ್ತಿ ಬರಲಿ, ಒಂದು ವೇಳೆ ಆ ವ್ಯಕ್ತಿ ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಆ ವ್ಯಕ್ತಿ ಕೂಡ ನಮ್ಮ ದೇವಸ್ಥಾನದ ಅಧ್ಯಕ್ಷನಾಗ್ಬೋದು ನಾಳೆ. ಒಂದು ವೇಳೆ ಅನ್ಯ ಪಂಥಿ ಒಬ್ಬ ಮುಸಲ್ಮಾನ, ಒಬ್ಬ ಕ್ರೈಸ್ತ ನಮ್ಮ ದೇವಸ್ಥಾನದ ಒಬ್ಬ ಅಧ್ಯಕ್ಷನಾದ್ರೆ ನಮ್ಮ ದೇವಸ್ಥಾನದ ಸೆಕ್ಯೂರಿಟಿಯನ್ನು ಯಾರು ಭರಿಸ್ತಾರೆ? ನಮ್ಮ ದೇವಸ್ಥಾನದ ಒಳಗಾಗುವಂತ ಅವ್ಯವಹಾರಕ್ಕೆ ಹೊಣೆಗಾರರು ಯಾರು? ಒಂದು ಉದಾಹರಣೆ, ಕೆಲವು ವರ್ಷಗಳ ಹಿಂದೆ ಮಂಗಳೂರಿನಲ್ಲಿ DC ಅವರು ಮುಸಲ್ಮಾನ ಇದ್ದರು. ಅಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆ ಉತ್ಸವಕ್ಕೆ ಮುಸಲ್ಮಾನ DC ಅವರು ಅಧ್ಯಕ್ಷನಾಗಿ ಬರ್ತಾರೆ. ಅಲ್ಲಿ ಊರಿಗೆ ಊರೇ ದೇವಸ್ಥಾನದ ಮುಂದೆ ಪ್ರೊಟೆಸ್ಟ್ ಮಾಡಿದ್ರು. ಯಾವುದೇ ಕಾರಣಕ್ಕೂ DC ದೇವಸ್ಥಾನ ಒಳಗೆ ಪ್ರವೇಶ ಮಾಡಲಿಕ್ಕಿಲ್ಲ ಅಂತ ಪ್ರೊಟೆಸ್ಟ್ ಮಾಡಿದ ಕಾರಣ DC ಒಳಗೆ ಪ್ರವೇಶ ಮಾಡಿ ವಾಪಸ್ ಹೋಗ್ಬೇಕಾಯ್ತು. ಅದರ ಅರ್ಥ ಏನು? ಈ ಒಂದು ವ್ಯವಸ್ಥೆ ಸರ್ಕಾರ ಅನ್ಯ ಪಂಥೀಯರನ್ನ ನಮ್ಮ ದೇವಸ್ಥಾನಕ್ಕೆ ನುಸುಳುವುದಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ನಮ್ಮ ದೇವಸ್ಥಾನದ ಹಣ ಲೂಟಿ ಆಗೋದಕ್ಕೆ ಒಂದು ದಾರಿ ಮಾಡಿಕೊಡ್ತಾ ಇದೆ. ಹಾಗಾಗಿ ಎಲ್ಲ ವಿಚಾರಗಳನ್ನು ಮುಂದಿಟ್ಟುಕೊಂಡು ಹಿಂದೂ ಸಮಾಜ, ಹಿಂದೂ ದೇವಸ್ಥಾನ ವಿಶ್ವಸ್ತರು ಮತ್ತು ಅರ್ಚಕ ಬಂಧುಗಳು ಸತರ್ಕತೆಯಿಂದ ನಾವು ಇಂತಹ ಒಂದು ತಿದ್ದುಪಡಿಯನ್ನು ತೀವ್ರವಾಗಿ ಖಂಡಿಸಬೇಕಾಗಿದೆ. ಜೊತೆಯಲ್ಲಿ ಇಂತಹ ಒಂದು ಷಡ್ಯಂತ್ರ ಏನು ಸರ್ಕಾರ ರೂಪಿಸ್ತಾ ಇದೆ, ಮುಂದೆ ಮಾಡದ ಹಾಗೆ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ನೀವು ನಮ್ಮ ದೇವಸ್ಥಾನಗಳಿಗೆ ಕಣ್ಣು ಹಾಕುವಂತ ಪ್ರಯತ್ನವನ್ನು ಮಾಡಬೇಡಿ ಅಂತೇಳಿ. ಹಾಗಾಗಿ ಎಲ್ಲ ಚರ್ಚೆ ಕೂಲಂಕುಷವಾಗಿ ನಾಡ್ದು ಆಗ್ಲಿಕ್ಕಿದೆ. ಈಗ ಅನೇಕ ನಮ್ಮ ದೇವಸ್ಥಾನ ಬಂಧುಗಳಿಗೆ, ವಿಶ್ವಸ್ತ ಬಂಧುಗಳಿಗೆ ಅನೇಕ ಸಮಸ್ಯೆಗಳಿದ್ದಾವೆ, ಪ್ರಶ್ನೆಗಳಿದ್ದಾವೆ. ಎಲ್ಲ ಪ್ರಶ್ನೆಗಳಿಗೆ ಅಲ್ಲಿ ನಮ್ಮ ವಕೀಲರು ಅಲ್ಲಿ ಉತ್ತರವನ್ನು ಕೊಟ್ಟು ಕಾನೂನು ಮಾರ್ಗದಲ್ಲಿ ನಾವು ಹೇಗೆ ಹೋರಾಟವನ್ನು ಮಾಡಬೇಕಾಗಿದೆ, ಸಂರಕ್ಷಣೆ ಮಾಡಬೇಕಾಗಿದೆ, ಎಲ್ಲ ವಿಷಯಗಳ ಬಗ್ಗೆ ಅಲ್ಲಿ ಬೆಳಿಗ್ಗೆ 10 ಗಂಟೆಗೆ ಉದ್ಘಾಟನೆ ಪ್ರಾರಂಭ ಆಗಿ ಸಾಯಂಕಾಲ 5 ಗಂಟೆ ತನಕ ನಿರಂತರವಾಗಿ ಪ್ರಕ್ರಿಯೆ ಆಗ್ಲಿಕ್ಕಿದೆ. ಒಟ್ಟಾರೆ ಚಿಕ್ಕೋಡಿ ತಾಲೂಕಿನಿಂದ ಸರ್ಕಾರಕ್ಕೆ ಒಂದು ದಿಟ್ಟವಾದಂತಹ ಒಂದು ಸಂದೇಶವನ್ನು ನಾವು ಈ ಕಾರ್ಯಕ್ರಮದ ಮೂಲಕ 100% ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇಡೀ ರಾಷ್ಟ್ರದಲ್ಲಿ 4 ಲಕ್ಷ ದೇವಸ್ಥಾನ ಇದೆ, 34,500 ದೇವಸ್ಥಾನ ಕರ್ನಾಟಕದಲ್ಲಿದೆ. ನೋಡಿ, not even single ಮಸೀದಿ, not even single church. ಒಂದೇ ಒಂದು ಮಸೀದಿ ತಗೊಳ್ಳಿಲ್ಲ, ಒಂದೊಂದು ಚರ್ಚ್ ತಗೊಳ್ಳಿಲ್ಲ. ಇವತ್ತು ನಮ್ಮ ದೇವಸ್ಥಾನದ ಹಣ ಒಟ್ಟಾಗ್ತಿದೆ ಇವತ್ತು ಸರ್ಕಾರದ ಕಡೆಯಲ್ಲಿ. ಮತ್ತು ಸಾಕಾಗದೆ ನಮ್ಮ ಅಮೌಂಟ್ ತೆಗೆದು ಮದರಸ ಕಟ್ಟಲಿಕ್ಕೆ ಕೊಡ್ತಾ ಇದೆ, ಮಸೀದಿಗಳಿಗೆ ಕೊಡ್ತಾ ಇದೆ, ಚರ್ಚಿಗೆ ಕೊಡ್ತಾ ಇದೆ. ಯಾವುದೇ ಗುರುಕುಲಕ್ಕೆ, ಯಾವುದೇ ಸಂಸ್ಕೃತ ಪಾಠಶಾಲೆಗೆ, ಯಾವುದೇ ಒಂದು ನಮ್ಮ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಸರ್ಕಾರ ಕೊಡ್ತಾ ಇಲ್ಲ, ಬದಲಿಗೆ ಅಲ್ಲಿ ಕೊಡ್ತಾ ಇದೆ ತಗೊಳ್ಳಿಕೊಂಡು. ನೋಡಿ, ಒಂದು ಸಣ್ಣ ಉದಾಹರಣೆ ನಿಮಗೆ. ನಮ್ಮ ರಾಷ್ಟ್ರದಲ್ಲಿ ವಕ್ಫ್ ಪ್ರಾಪರ್ಟಿ 8 ಲಕ್ಷ ಎಕರೆ ಇದೆ. 8 ಲಕ್ಷ ಎಕರೆ. 2010ರಲ್ಲಿ 4 ಲಕ್ಷ ಇದ್ದಂಥ ವಕ್ಫ್ ಪ್ರಾಪರ್ಟಿ 2020ರ ಕಾಲಾವಧಿಗೆ 8 ಲಕ್ಷ ಪ್ರಾಪರ್ಟಿ ಎಕರೆ ಪ್ರಾಪರ್ಟಿ ಆಗಿದೆ. ಈಗ ನಮ್ಮ ಮುಖ್ಯಮಂತ್ರಿಗಳು ಅದಕ್ಕೋಸ್ಕರ ಆ ವಕ್ಫ್ ಪ್ರಾಪರ್ಟಿಗೆ ಬೇಲಿ ಹಾಕೋದಕ್ಕೋಸ್ಕರ, ಫೆನ್ಸಿಂಗ್ ಮಾಡೋದಕ್ಕೋಸ್ಕರ 31 ಕೋಟಿ ಡಿಕ್ಲೇರ್ ಮಾಡಿದ್ದಾರೆ, ವಕ್ಫ್ ಪ್ರಾಪರ್ಟಿ ಸೇವ್ ಆಗಬೇಕು ಅಂತೇಳಿ. ಅಂದ್ರೆ ಯಾವ ರೀತಿಯಲ್ಲಿ ನೋಡಿ, ನಾವು ಒಂದು ಸಣ್ಣ ಉದಾಹರಣೆ ತೆಗೆದುಕೊಳ್ಳುವ, ನಾವು ನಮ್ಮ ಹಂಪಿಯನ್ನ ಈಗಲೂ ಕೂಡ ಪಾಳು ಬಿದ್ದ ಹಂಪಿ ಅಂತ ಹೇಳ್ತೇವೆ. ಹಣ ಇರೋ ಸರ್ಕಾರ ಅಲ್ಲಿ 31 ಕೋಟಿ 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 ಹಣ ಇದೆ. ಅದೇ ಕೋಟಿ ಹಣವನ್ನು ಒಂದು ವೇಳೆ ಹಂಪಿಗೆ ಹಾಕಿದ್ರೆ ಹೇಗೆ ಇವತ್ತು ಅಯೋಧ್ಯೆ ಜೀರ್ಣೋದ್ಧಾರ ಆಗಿದೆ, ಕಟ್ಟಿದ್ದಾರೆ, ಅಷ್ಟೇ ದಕ್ಷಿಣ ಭಾರತಕ್ಕೆ ನಮ್ಮ ಹಂಪಿ ಆಗಬಹುದು.
ಅಯೋಧ್ಯೆಗೆ ಹೋದಾಗೆ ನಮ್ಮ ಭಕ್ತರು ಇವತ್ತು ಹಂಪಿಗೆ ಹೋಗ್ಬೋದು ನೋಡ್ಲಿಕ್ಕೆ. ಪಾಳು ಬಿದ್ದ ಹಂಪಿಯನ್ನು ನಾವೀಗ ಹೊಸ ನವೀಕರಣವಾಗಿ ನಾವು ಜೀರ್ಣೋದ್ಧಾರ ಹಂಪಿ ನೋಡ್ಲಿಕ್ಕಿದ್ದೇವೆ ಅಂತ ಹೇಳಿ ಸರ್ಕಾರ ಮಾಡೋದಿಲ್ಲ. ಈಗಲೂ ಕೂಡ ನಾವು ಅದೇ ಫೋಟೋಗ್ರಫಿ ನಮ್ದು, ಅದೇ ಪಾಳು ಬಿದ್ದ ಬಿಲ್ಡಿಂಗ್ಗಳು, ಕಟ್ಟಡಗಳು, ಅದೇ ಬಿದ್ದ ಮಂಟಪಗಳು. ಯಾಕೆ ಸರ್ಕಾರ ಮಾಡ್ಲಿಕ್ಕೆ ಅದನ್ನು ಮುಂದಾಳತ್ವ ವಹಿಸುವುದಿಲ್ಲ? ಯಾಕೆ ಅದು ಹಂಪಿ ಬೇಡ? ಹಾಗಾದ್ರೆ ಒಂದು ಕಾಲದಲ್ಲಿ ಚಿನ್ನ ಬೆಳ್ಳಿಗಳನ್ನ ರಸ್ತೆ ಬದಿಯಲ್ಲಿ ಮಾರ್ತಿದ್ದಂತಹ ವಿಜಯನಗರ ಸಾಮ್ರಾಜ್ಯದ ಒಂದು ಪ್ರತೀಕ ಅದು ಹಂಪಿ. ಆದ್ರೆ ಅದನ್ನೇ ಒಂದು ಹಾಳು ಹಂಪಿ ಅಂತ ಉಲ್ಲೇಖ ಮಾಡ್ತಾರೆ ಇವತ್ತು. ಯಾರು ಕೂಡ ಹೊಸ ಹಂಪಿ ಉಲ್ಲೇಖ ಮಾಡಿ ಪ್ರಯತ್ನ ಮಾಡ್ತಾ ಇಲ್ಲ. ಹಾಗೆ ಈ ಪ್ರಶ್ನೆ ಸರ್ಕಾರ ಕೇಳಬೇಕಾಗಿದೆ. ಯಾಕಂತ ಹೇಳಿದ್ರೆ ನಮ್ಮ ಆಸ್ತಿ ಅದು, ನಮ್ಮ ಹಿಂದೂ ಬಂಧುಗಳ ಆಸ್ತಿ ಅದು. ಅದನ್ನು ಉಳಿಸಿ ಬೆಳೆಸುವಂತ, ರಕ್ಷಣೆ ಮಾಡುವಂತ ಪೂರ್ಣ ಜವಾಬ್ದಾರಿ ಪ್ರತಿಯೊಬ್ಬ ಹಿಂದುವಿಗಿದೆ. ಪ್ರಶ್ನೆ ಮಾಡುವಂತ ಅಧಿಕಾರ ಹಿಂದುವಿಗಿದೆ. ಹಾಗಾಗಿ ಇಂಥ ಕಾರ್ಯಕ್ರಮದ ಮೂಲಕ ನಾವು ನಮ್ಮ ಟ್ರಸ್ಟಿಗಳ ಜಾಗೃತಿ ಮೂಡಿಸಿಕೊಂಡು ನಾವು ಸರ್ಕಾರಕ್ಕೆ ಪ್ರಶ್ನೆ ಮಾಡುವಂತ ಪೂರ್ಣ ಒಂದು ಪ್ರಯತ್ನವನ್ನು ಮಾಡಬೇಕಾಗಿದೆ. ಎಷ್ಟೊಂದು ಅನ್ಯಾಯ ಇದೆ ಅಂತ ನೋಡಿ, ಯಾಕೆ ಇವತ್ತು ಮಸೀದಿಗಳನ್ನು ತಗೊಳ್ತಿಲ್ಲ ಸರ್ಕಾರಕ್ಕೆ? ನಾವು ಹೇಳ್ತೇವೆ ನಮ್ದು ಸಂವಿಧಾನ ಸಮಾನತೆ ಅಂತ ಹೇಳ್ತೇವೆ. ಸಮಾನತೆ ಇಲ್ಲ, ಯಾವುದೇ ಇಲ್ಲಿ ಸಮಾನತೆ ಇದೆ. ಯಾವುದೇ ಒಂದು ಮಸೀದಿ ಸರ್ಕಾರೀಕರಣ ಇಲ್ಲ, ಚರ್ಚ್ ಸರ್ಕಾರೀಕರಣ ಇಲ್ಲ. ಕೇವಲ ದೇವಸ್ಥಾನ ತೆಗೆದುಕೊಂಡು ನಮ್ಮ ಹಣವನ್ನು ಅವರಿಗೆ ವಾಪಸ್ ಕೊಡು, ಸಮಾನತೆ. ಇದನ್ನ ಸಹಿಸುವುದಿಲ್ಲ ಹಿಂದೂ ಸಮಾಜ ಯಾವತ್ತೂ ಕೂಡ ಅಷ್ಟೇ. ಹಾಗಾಗಿ ಸರ್ಕಾರಕ್ಕೆ ಕೇಳಲಿಕ್ಕೆ ಅನೇಕ ಪ್ರಶ್ನೆಗಳಿದ್ದಾವೆ, ಸರ್ಕಾರದ ಕಡೆ ಉತ್ತರ ಇಲ್ಲ ಇವತ್ತು. ಯಾಕಂತ ಹೇಳಿದ್ರೆ ತಪ್ಪನ್ನ ಮಾಡ್ತಾ ಇದೆ, ಅವ್ರಿಗೆ ಗೊತ್ತಿದೆ, ಉತ್ತರ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ. ನೋಡಿ, ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ. ಮೊನ್ನೆ ಬೆಂಗಳೂರಲ್ಲಿ ಅಧಿವೇಶನ ಮಾಡಿದ ಮೇಲೆ ಎಲ್ಲ ಮಾಧ್ಯಮ ಮಿತ್ರರು ತುಂಬಾ ದೊಡ್ಡ ಪ್ರಮಾಣದ ಪ್ರಸಿದ್ಧಿ ಕೊಟ್ಟರು. ಡಿಸೆಂಬರ್ ಅಲ್ಲಿ ಎಲ್ಲ ಮುಖಪಟದಲ್ಲಿ ಬಂತು, ಕರ್ನಾಟಕದ ವಿಶ್ವಸ್ತರು ಒಂದಾಗಿದ್ದಾರೆ, ಸರ್ಕಾರ ಹೇಳ್ತಾ ಇದ್ದಾರೆ ಎಲ್ಲ ಖಾಸಗೀಕರಣ ಮಾಡಬೇಕು, ಇದರ ಬಗ್ಗೆ ನೀವೇನು ಹೇಳ್ತೀರಿ ಅಂತೇಳಿ ಮಾಧ್ಯಮ ಮಿತ್ರರು ಹೋಗಿ ರಾಮಲಿಂಗಾರೆಡ್ಡಿ ಅವರಿಗೆ ಕೇಳಿದ್ರು. ರಾಮಲಿಂಗಾರೆಡ್ಡಿ ಅವರಿಗೆ ಹೇಗೆ ಉತ್ತರ ಕೊಡೋದು ಗೊತ್ತಾಗ್ಲಿಲ್ಲ, ಒಂದೇ ಉತ್ತರ ಕೊಟ್ಬಿಟ್ರು. ನಾವು ತುಂಬಾ ಸಂತೋಷದಿಂದ ನಮ್ಮ ದೇವಸ್ಥಾನಗಳನ್ನು ನಾವು ಹಿಂದೂ ಭಕ್ತರನ್ನ ಬಿಟ್ಟುಕೊಳ್ಳಿ ನಾವು ತಯಾರಿದ್ದೀವಿ, ತೆಗೆದುಕೊಳ್ಳುವರು ಮುಂದೆ ಬನ್ನಿ ಅಂತ ಹೇಳ್ಬಿಟ್ರು. ಅಂದ್ರೆ ಇವತ್ತು ನಮ್ಮ ದೃಷ್ಟಿಯಲ್ಲಿ ಹೇಗೆ ವಿಚಾರ ಮಾಡಬೇಕಾಗಿದೆ, ಹೌದು ನಾವು ವಿಚಾರ ಕೊಡುವ. ಯಾಕಂದ್ರೆ ನಾವು ಸರ್ಕಾರ ಮೊದಲು ಖಾಸಗೀಕರಣ ಮಾಡ್ಲಿ, ಇದು ಮೊದಲ ಹಂತ. ಹೇಗೆ ನಡೆಸಬೇಕು, ಯಾರು ನಡೆಸಬೇಕು, ಅದು ಸೆಕೆಂಡ್ರಿ. ಅದು ಇಷ್ಟು ವರ್ಷ ಲೂಟಿ ಮಾಡಿದ್ರು ಸಾಕು, ಇನ್ನು ನಮಗೆ ಹಿಂದೂ ಭಕ್ತರಿಗೆ ಸದ್ಭಕ್ತರಿಗೆ ಕೊಟ್ಟು ಅದನ್ನ ವ್ಯವಸ್ಥಿತವಾಗಿ ಮಾಡೋ ದೃಷ್ಟಿಯಲ್ಲಿ ನಮಗೆ ಅವಕಾಶ ಕೊಡಲಿ. ಹಾಗಾಗಿ ಈ ಉತ್ತರವನ್ನು ನಾವೆಲ್ಲ ವಿಶ್ವಸ್ತ ಬಂಧುಗಳ ಮೂಲಕ ನಾವು ಸರ್ಕಾರ ಕೊಡ್ತಾ ಇದ್ದೀವಿ. ನಾವು ಸಕ್ಷಮ ಇದ್ದೀವಿ, ನೀವು ಕೊಡುವ ಪ್ರಯತ್ನವನ್ನು ಮೊದಲಿಗೆ ಮಾಡಿ ಅಂತ. ಸೊ ಹಾಗಾಗಿ ಎಲ್ಲ ಒಂದು ವಿಚಾರಗಳನ್ನ ನಾವು ನಾಡಿದ್ದು 6ನೇ ತಾರೀಕು ಕಾರ್ಯಕ್ರಮದಲ್ಲಿ ಎಲ್ಲರ ಸಮ್ಮುಖ ಚರ್ಚೆ ಮಾಡ್ಲಿಕ್ಕಿದೆ, ಓಪನ್ ಆಗಿ ಎಲ್ಲರ ಸಮ್ಮುಖ. ಯಾಕಂದ್ರೆ ನಾವು ಯಾವುದೇ ಕೂಡ ನಾವು ಸುಳ್ಳು ಪ್ರಸಾರ ಮಾಡ್ತಾ ಇಲ್ಲ, ಯಾವುದು ಇದ್ದದ್ದಿದೆ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಅಂತರ್ಗತ ಬರುವಂತಹ ದೇವಸ್ಥಾನಗಳ ದುಸ್ಥಿತಿಯ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ಇಲ್ಲ, ಬರೀ ಚರ್ಚೆಗೆ ಸೀಮಿತಗೊಳ್ತದೆ ಅಥವಾ ಇದರ ಬಗ್ಗೆ ಹೋರಾಟ ಏನೋ?
ದುಸ್ಥಿತಿಯ ಬಗ್ಗೆ ಹೋರಾಟವೇ. ಈಗ ನೋಡಿ, ಅಧ್ಯಯನದ ಪ್ರಾರಂಭ. ನಾವೀಗ ಏನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ, ಕಾರ್ಯಕ್ರಮದಲ್ಲಿ ನಮ್ಮ ದೇವಸ್ಥಾನ ಸಂಸ್ಕೃತಿಯನ್ನ ಉಳಿಸಬೇಕು ಅಂತ ಹೇಳಿ ನಾವೆಲ್ಲ ದೇವಸ್ಥಾನ ವಸ್ತ್ರ ಸಂಹಿತೆ ಲಾಗು ಮಾಡ್ತಾ ಇದ್ದೀವಿ. ದೇವಸ್ಥಾನಕ್ಕೆ ಪ್ರವೇಶ ಮಾಡಬೇಕಾದ್ರೆ ನಾವು ಯಾವ ರೀತಿಯ ಸಂಸ್ಕೃತಿಗೆ ಸಂಬಂಧಪಟ್ಟ ವಸ್ತ್ರ ನಮ್ಮ ಉಡುಪನ್ನು ಧರಿಸಿ ಹೋಗಬೇಕು, ಯಾವ ತಾಮಸಿಕ ಉಡುಪಿದೆ. ಈಗ ನೋಡಿ, ನಾವು ನಮ್ಮ ರಾಜ್ಯ ಮಟ್ಟದ ಅಧಿವೇಶನದಲ್ಲಿ ಸುಮಾರು 500 ದೇವಸ್ಥಾನಗಳಿಗೆ ನಾವು ಒಂದು ಗುರಿ ಇಟ್ಟುಕೊಂಡು ಪ್ರಯತ್ನ ಮಾಡಿದೆವು. ಈಗಾಗಲೇ 250 ದೇವಸ್ಥಾನಗಳಲ್ಲಿ ಈಗ ವಸ್ತ್ರ ಸಂಹಿತೆ ಜಾರಿಯಾಗಿದೆ.
ದೇವಸ್ಥಾನ ಮುಂಭಾಗದಲ್ಲಿ ಫಲಕ ಇದೆ ಹೊರತು ಭಕ್ತಾದಿಗಳ ಗಮನಕ್ಕೆ ಯಾವ ಬಟ್ಟೆಯನ್ನು ಹಾಕೊಂಡು ಬರಬೇಕು, ಯಾವ ಬಟ್ಟೆ ನಿಷೇಧ ಇದೆ. ಈಗಾಗಲೇ ಅನೇಕ ದೇವಸ್ಥಾನ ಸ್ವತಃ ಪುರೋಹಿತರು ಪ್ರಯತ್ನ ಮಾಡ್ತಾ ಇದ್ದಾರೆ, ನೋಡಿ ಈ ತರ ಬಟ್ಟೆ ಹಾಕೊಂಡು ನೀವು ಬರಬಾರ್ದು, ನಾಳೆಯಿಂದ ನೀವು ಈ ತರ ಬಟ್ಟೆ ಹಾಕೊಂಡು ಬರಬೇಕು. ಇದು ಜಾಗೃತಿ, ಇದು ಅಧಿವೇಶನದ ಪರಿಣಾಮ. ಹೀಗೆ ಪ್ರತಿಯೊಂದು ಜಿಲ್ಲೆ ತಾಲೂಕುಗಳಲ್ಲಿ ನಾವು ಈ ಅಧಿವೇಶನ ಮಾಡ್ತಾ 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 ಪ್ರತಿಯೊಂದು ದೇವಸ್ಥಾನ ವಿಶ್ವಸ್ತರಲ್ಲಿ ಪುರೋಹಿತರಲ್ಲಿ ಅರ್ಚಕ ಜಾಗೃತಿ ಆದಾಗ ಹೌದು ದೇವಸ್ಥಾನಕ್ಕೆ ಬರುವಂತ ಭಕ್ತರು ಹೇಗಿರಬೇಕು ಅಂತೇಳಿ ಅವರೇ ಪ್ರಬೋಧನೆ ಶುರು ಮಾಡ್ತಾರೆ, ಹೀಗೆ ನೀವು ಬರಬೇಕು ಅಂತೇಳಿ. ಇಲ್ಲಿ ತನಕ ಆಗ್ತಾ ಇರ್ಲಿಲ್ಲ. ಯಾರೇ ಜೀನ್ಸ್ ಪ್ಯಾಂಟ್ ಹಾಕೊಂಡು ಬರ್ತಾ ಇದ್ರು, ಹದ ಜೀನ್ಸ್ ಪ್ಯಾಂಟ್ ಹಾಕೊಂಡು ಬರ್ತಾ ಇದ್ರು, ಆಫ್ ಲೆಸ್ ಸ್ಲೀವ್ಲೆಸ್ ಎಲ್ಲ ಹಾಕೊಂಡು ಬರ್ತಾ ಇದ್ರು. ನೋಡಿ, ದೇವಸ್ಥಾನ ಪಾವಿತ್ರ್ಯವನ್ನ ಹಾಳು ಮಾಡುವಂತ ಪ್ರಕ್ರಿಯೆ ಇದು. ಅನೇಕ ದೇವಸ್ಥಾನ, ನಾವು ಮೊನ್ನೆ ಗೋಕರ್ಣ ಹೋಗಿದ್ವಿ, ಒಂದು ಒಳ್ಳೆ ಸಿಸ್ಟಮ್ ಗಮನಿಸಿದೆ. ಯಾಕಂತ ಹೇಳಿದ್ರೆ ವಿದೇಶಿಯರು ಅನೇಕ ಮಂದಿ ಗೋಕರ್ಣಕ್ಕೆ ಬರ್ತಾ ಇದ್ದಾರೆ. ವಿದೇಶಿಯರು ಬಂದಾಗಲೂ ಕೂಡ ಅವರ ಟಿ ಶರ್ಟ್ ಪ್ಯಾಂಟ್ ಅನ್ನ ಬಿಚ್ಚಿ ಅಲ್ಲಿ ಲುಂಗಿಯನ್ನ ಧರಿಸ್ಕೊಂಡೇ ಒಳಗೆ ಹೋಗ್ಬೇಕಲ್ಲಿ. ಅವರ ಕೈ ಲುಂಗಿ ಇಲ್ಲ ಅಂತೇಳಿ ದೇವಸ್ಥಾನದಲ್ಲಿ ಲುಂಗಿಯ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಡ್ರೆಸ್ ಅನ್ನು ಬದಲಾಯಿಸಿ ಲುಂಗಿ ಇಲ್ಲಿದೆ, ಚೇಂಜ್ ಮಾಡ್ಕೊಂಡು ಒಳಗೆ ಹೋಗಿ. ಯಾಕಂತ ಹೇಳಿದ್ರೆ ದೇವಸ್ಥಾನದ ಪಾವಿತ್ರ್ಯ ಉಳಿಸುವ ಪೂರ್ಣ ಜವಾಬ್ದಾರಿ ನಮ್ದಿದೆ ಅಂತೇಳಿ. ಈ ತರ ಎಲ್ಲ ದೇವಸ್ಥಾನಗಳಲ್ಲಿ ಆಗಬೇಕು. ಯಾಕಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಒಂದು ವಸ್ತ್ರ ಸಂಹಿತೆ ಇದೆ. ಇವತ್ತು ನಾವು ಸ್ಟೇಷನ್, ಪೊಲೀಸ್ ಸ್ಟೇಷನ್ ಹೋದ್ರೆ ಅಲ್ಲಿ ಕೂಡ ಕಾಕಿ ಇದೆ, ಹಾಸ್ಪಿಟಲ್ ಹೋಗಿ ಅಲ್ಲಿ ಕೂಡ ವೈಟ್ ಕೋಟ್ ಹಾಕೊಳ್ತಾರೆ, ನೀವು ಕೋರ್ಟಿಗೆ ಹೋಗಿ ಅಲ್ಲಿ ಕೂಡ ಬ್ಲ್ಯಾಕ್ ಕೋಟ್ ಹಾಕೊಳ್ತಾರೆ, ವಸ್ತ್ರ ಸಂಹಿತೆ ಅದು. ಅದೇ ಪ್ರಕಾರ ದೇವಸ್ಥಾನಕ್ಕೆ ಬಂದಾಗ ಒಂದು ಶಾಸ್ತ್ರಬದ್ಧವಾದಂತಹ ಉಡುಪು ಇರಬೇಕು ಅನ್ನುವಂಥದ್ದು ನಮ್ಮ ಧರ್ಮಶಾಸ್ತ್ರ ಹೇಳಿದೆ. ಧರ್ಮಶಾಸ್ತ್ರವನ್ನು ಅಧ್ಯಯನ ಮಾಡಿ ಹೇಳದ ಕಾರಣ ಇವತ್ತು ಅದನ್ನು ಪಾಲನೆ ಮಾಡ್ತಾ ಇಲ್ಲ. ಹಾಗಾಗಿ ಇಂಥ ಕಾರ್ಯಕ್ರಮದ ಮೂಲಕ, ಯಾಕಂದ್ರೆ ಸೇರೋದ್ರಿಂದ ನಮ್ಮ ಪುರೋಹಿತ ಬಂಧುಗಳಿದ್ದಾರೆ, ಅವರಿಗೆ ನಾವು ಹೇಳಿದಾಗ ಈ ತರ ನೀವು ಮಾಡಿ ಹೇಳಿದಾಗ ಇವತ್ತು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಈ ಎಲ್ಲ ಕಾರ್ಯಕ್ರಮದ ಮೂಲಕ ನೀವು ಹೇಳಿದಾಗೆ ಒಂದು ಒಳ್ಳೆಯ ಒಂದು ಇಂಪ್ಲಿಮೆಂಟೇಷನ್ ನಮ್ಮ ದೇವಸ್ಥಾನ ಸಂಸ್ಕೃತಿಯನ್ನು ಕಾಪಾಡೋದಕ್ಕೋಸ್ಕರ ಅದು ಸಾಧ್ಯ ಆಗ್ತಾ ಇದೆ. ಜೊತೆಯಲ್ಲಿ ನಾವು ಈಗ ನೋಡಿ, ನೀವು ಚಿಂಚಿನ ಮಾಯಕ್ಕ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ನಾಲ್ಕು ದಿಕ್ಕಲ್ಲಿ ಎಲ್ಲ ನೀವು ಫ್ಲೆಕ್ಸ್ ನೋಡ್ತೀರಿ. ಅಲ್ಲಿ ದೇವಸ್ಥಾನಕ್ಕೆ ಹೇಗೆ ಪ್ರವೇಶ ಮಾಡಬೇಕು, ನಮ್ಮ ಬಟ್ಟೆ ಹೇಗಿರಬೇಕು, ದೇವಿ ಕುಂಕುಮಾರ್ಚನೆ ಹೇಗೆ ಮಾಡಬೇಕು, ನಮಸ್ಕಾರ ಹೇಗೆ ಮಾಡಬೇಕು, ಪ್ರದಕ್ಷಿಣೆ ಹೇಗೆ, ಇದು ನಾವೇ ಹಾಕಿದ್ದು. ಎಷ್ಟು ವರ್ಷಗಳಿಂದಿದೆ. ಅಲ್ಲಿ ಬಂದು ಎಷ್ಟೋ ಮಂದಿ ನೋಡ್ಕೊಂಡು ನಮಸ್ಕಾರ ಮಾಡ್ತಾರೆ, ಯಾಕಂದ್ರೆ ಗೊತ್ತಿಲ್ಲ ನೋಡಿ ಫಲಕ ನೋಡಿ ಮಾಡ್ತಾ ಇದ್ದಾರೆ. ಹೀಗೆ ಪ್ರತಿಯೊಂದು ದೇವಸ್ಥಾನದಲ್ಲಿಯೂ ಕೂಡ ನಾವು ಆ ಫಲಕಗಳನ್ನು ಹಾಕುವಂತ ಒಂದು ಗುರಿ ಇದೆ. ಜೊತೆಯಲ್ಲಿ ನಾವು ದೇವಸ್ಥಾನಗಳು ಧರ್ಮ ಶಿಕ್ಷಣ ಕೇಂದ್ರಗಳಾಗಬೇಕು ಅನ್ನುವ ದೃಷ್ಟಿಯಲ್ಲಿ ದೇವಸ್ಥಾನ ವಿಶ್ವಸ್ತರಿಗೆ ಮನವಿ ಕೂಡ ಮಾಡ್ತಾ ಇದ್ದೀವಿ. ನಿಮ್ಮ ದೇವಸ್ಥಾನದ ಮೂಲಕ ವಾರಕ್ಕೆ ಒಮ್ಮೆ 1 ಗಂಟೆ ಸುತ್ತಮುತ್ತಲಿನ ನಮ್ಮ ಹಿಂದೂ ಬಂಧುಗಳನ್ನು ಸೇರಿಸಿಕೊಂಡು ಅಲ್ಲಿ ನಾವು ಧರ್ಮ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿದ ಹಿನ್ನೆಲೆಯಲ್ಲಿ ಈಗಾಗಲೇ ಅನೇಕ ದೇವಸ್ಥಾನಗಳು ಈಗ ಧರ್ಮ ಶಿಕ್ಷಣ ವರ್ಗವನ್ನ ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದಾರೆ. ಇದು ಕೂಡ ಈ ಕಾರ್ಯಕ್ರಮದ ಒಂದು ಫಲನಿಷ್ಪತ್ತಿ. ಹಾಗಾಗಿ ಈ ಕಾರ್ಯಕ್ರಮದ ಮೂಲಕ ಒಂದು ರೀತಿಯಲ್ಲಿ ಕ್ರಾಂತಿ ನಿರ್ಮಾಣ ಆಗ್ತಾ ಇದೆ ಎಲ್ಲ ಜಿಲ್ಲೆ ಜಿಲ್ಲೆಗಳ, ತಾಲೂಕು ತಾಲೂಕುಗಳಲ್ಲಿ. ಇನ್ನೂ ಕೂಡ ವ್ಯಾಪಕವಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಹೋಗ್ತೀವಿ. ಯಾಕಂದ್ರೆ ಇದು ಕೇವಲ ಒಂದು ಕಾರ್ಯಕ್ರಮಕ್ಕೆ ಸೀಮಿತ ಅಲ್ಲ. ಇದು ನೀವು ಕೇಳಿದ ಹಾಗೆ ಈ ಕಾರ್ಯಕ್ರಮದ ಮೂಲಕ ಒಂದು ಹೊಸ ಅಂದ್ರೆ ಧರ್ಮಶಾಸ್ತ್ರದ ಇಂಪ್ಲಿಮೆಂಟೇಷನ್ ದೇವಸ್ಥಾನದಲ್ಲಿ ಆಗುವ ತನಕವೂ ಅಭಿಯಾನ ಸ್ವರೂಪವಾಗಿ ಇದು ಕಾರ್ಯಕ್ರಮ ಹೋಗ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಭಾವನೆ.
ಇನ್ನು ಇದೇ ವೇಳೆ ಸಿಬಿಕೆಎಸ್ಎಸ್ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ ಮಾತನಾಡಿ, ರಾಜ್ಯ ಸರ್ಕಾರ ಹಿಂದೂ ದೇವಾಲಯಗಳನ್ನೇ ಟಾರ್ಗೆಟ್ ಮಾಡಿ ಹಿಂದೂ ಸಂಸ್ಕೃತಿಗೆ ಧಕ್ಕೆ ತರುವ ಕಾರ್ಯ ಮಾಡುತ್ತಿದೆ. ದೇವಾಲಯಗಳಲ್ಲಿ ಭಕ್ತರು ನೀಡುವ ದೇಣಿಗೆಯನ್ನು ದೇವಸ್ಥಾನ ಮತ್ತು ಹಿಂದೂ ಧರ್ಮದ ಅಭಿವೃದ್ಧಿಗೆ ಬಳಕೆ ಮಾಡದೆ ಅನ್ಯ ಧರ್ಮದ ಅಭಿವೃದ್ಧಿಗಾಗಿ ನೀಡುತ್ತಿರುವುದು ಸರ್ಕಾರದ ಮಲತಾಯಿ ಧೋರಣೆಯನ್ನು ತೋರಿಸುತ್ತಿದೆ ಎಂದರು.
ಕರ್ನಾಟಕ ದೇವಸ್ಥಾನ ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘ ಜಿಲ್ಲಾ ಮಟ್ಟದ ಪರಿಷತ್ತಿನ ವತಿಗೆಲ್ಲ ಆಗಮಿಸಿದ ಆತ್ಮೀಯ ಮಾಧ್ಯಮ ಮಿತ್ರರೇ, ಇವತ್ತಿನ ವೇದಿಕೆ ಮೇಲಿದ್ದ ಎಲ್ಲ ಮಹನೀಯರೇ, ಈ ಸನಾತನ ಧರ್ಮದ ಇದು ಎಷ್ಟೋ ವರ್ಷದಿಂದ ಇದು ನಾವು ಒಗ್ಗೂಡಿ ಆಗಬೇಕಾಗಿತ್ತು. ಈಗ ಇವು ಸಾಹೇಬ್ರು ಹೇಳ್ದಂಗೆ ಒಂದು ನಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಸರ್ಕಾರ ಆಗಲಿ ಎಲ್ಲ ಅತ್ಯಾಚಾರ ನಡೆಯೋದ್ರಿಂದ ಮೊನ್ನೆ ತಾನೇ ಎಲ್ಲ ದೇವಸ್ಥಾನದ ಬೊಕ್ಕಸಗಳನ್ನು ಎಲ್ಲ ಸರ್ಕಾರಕ್ಕೆ ಜಮಾ ಮಾಡಬೇಕಂತ ಇದೊಂದು ಆದೇಶ ಮಾಡಿದ್ದ ಭಾಳ ದೊಡ್ಡ ತಪ್ಪ. ಅದಕ್ಕೆ ಈ ಪ್ರತಿಯೊಂದು ಇಡೀ ಕರ್ನಾಟಕ ಆದ್ಯಂತ ಗೋವಾ, ಮಹಾರಾಷ್ಟ್ರ, ಇದು ಇಡೀ ಎಲ್ಲ ನಮ್ಮ ಭಾರತ ದೇಶದಲ್ಲಿಯೇ ಇದು ಅಳವಡಿಸ್ಬೇಕು, ಚೆನ್ನಾಗಿ ಆಗಬೇಕು. ಈ ಸಂಸ್ಥೆಯಿಂದ ಚೆನ್ನಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನಮ್ಮ ಭಾಗದ ಚಿಕ್ಕೋಡಿ ಜಿಲ್ಲೆ ವತಿಯಿಂದ ಆಗಲಿ ಹಾಗೂ ಬೆಳಗಾವಿ ಜಿಲ್ಲೆ ವತಿಯಿಂದ ನಾವು ಪೂರ್ಣ ಅವ್ರಿಗೆ ಸಂಪೂರ್ಣ ನಮ್ಮ ಸಹಕಾರವನ್ನು ನೀಡ್ತೇವೆ ಅಂತ ಹೇಳುತ್ತಾ, ಇದು ಸರ್ಕಾರ ಇವತ್ತಿನ ದಿವಸ ಮಾಡೋದು ಭಾಳ ಅಪರಾಧ. ಈ ಅದರ ಗುಡಿ ಉದ್ಧಾರನ ಹೆಂಗೆ ಆಗಬೇಕು, ಅವೆಲ್ಲ ದುಡ್ಡ ಬೊಕ್ಕಸ ಜಮಾ ಆದ್ರೆ ಈಗ ಹೇಳಿದ್ರೆ ನಮ್ಮ ಭಾಗದಾಗ ನಮ್ಮ ಜಿಲ್ಲೆಯಲ್ಲಿ ಯಲ್ಲಮ್ಮ ದೇವಿ ದೊಡ್ಡ ದೇವಸ್ಥಾನ, ಅಲ್ಲಿ ಎಷ್ಟು ಭಕ್ತರು ಬರ್ತಾರಂದ್ರೆ ಅಂತ ದುಡ್ಡು ಗೋಳೆ ಆಗೋದು ನೋಡ್ರೆ ಒಂದು ಪ್ರತಿಯೊಂದೂ ಈ ದೇವಸ್ಥಾನ ಡೆವಲಪ್ಮೆಂಟ್ ಆಗ್ಬೇಕಲ್ಲಿ. ಡೆವಲಪ್ಮೆಂಟ್ ಏನೂ ಇಲ್ಲ. ಹೇಳಿದ ಈ ಪ್ರತಿಯೊಬ್ಬರು ಅಲ್ಲಿ ಭಕ್ತರು ಬಂದ್ರೆ ಅವ್ರ ಭಕ್ತರಿಗೆ ಸರಿಯಾಗಿ ವ್ಯವಸ್ಥೆ ಇಲ್ಲ, ಇದು ಮಾಡೋಕ್ಕಿಲ್ಲ. ಅದರ ಎಷ್ಟೋ ಬಂಗಾರ ಬೆಳ್ಳಿ ದುಡ್ಡು ಎಲ್ಲ ಬರ್ತದೆ, ಅದೆಲ್ಲ ಒಂದು ನಮ್ಮ ಸಂಸ್ಥೆಗೆ ಅದು ಮೀಸಲಿಡಬೇಕು. ಅದನ್ನು ಬಿಟ್ಟರೆ ಎಲ್ಲ ಹೋಗಿ ಸರ್ಕಾರ ಕೊಟ್ಟು ಮುಜರಾಯಿ ಇಲಾಖೆ ಅಂತಾರು ನಮ್ದು ದುಡ್ಡೆಲ್ಲ ಗೋಳೆ ಮಾಡಿ ಬೇರೆ ಧರ್ಮಕ್ಕೆ ಕೊಡುವುದು ಈ ಸರ್ಕಾರ ಪ್ರವೃತ್ತಿ ಬಂದ್ ಆಗಬೇಕು. ಈ ಎಲ್ಲರೂ ನಾವು ಜಾಗೃತರಾಗಿ ನಮ್ಮ ಕರ್ನಾಟಕ ಹಿಂದೂ ಪರಿಷತ್ ವತಿಯಿಂದ ನಾವೆಲ್ಲರೂ ಒಂದು ನಮ್ಮ ನಮ್ಮ ಧರ್ಮದ, ಸನಾತನ ಧರ್ಮದ ಒಂದು ಚೆನ್ನಾಗಿ ಅದನ್ನು ಕಾಪಾಡ್ಕೊಂಡು ಹೋದರೆ ಮುಂದಿನ ಭವಿಷ್ಯದಲ್ಲಿ ನಮಗೆ ಒಂದು ಸನಾತನ ಧರ್ಮದ ಭೌತಿಕ ಭಾಳ ದೊಡ್ಡ ಪಕ್ಷ ಇದಾಗಿ ಹೊರಗೆ ಬರ್ಬೋದು ಅಂತ ಹೇಳಿ ನಾನು ನಮಸ್ಕಾರ.
ಈ ಸಮಯದಲ್ಲಿ ಸಿಬಿಕೆಎಸ್ಎಸ್ ಕಾರ್ಖಾನೆಯ ನಿರ್ದೇಶಕರಾದ ಭರ್ತೇಶ್ ಬನವನೆ, ಪಂಚಮಸಾಲಿ ಸಮಾಜದ ಮುಖಂಡರಾದ ಸಿದ್ದಗೌಡ ಪಾಟೀಲ್, ಗಿರೀಶ್ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಅಂಕ್ಲಿಯಿಂದ ಬಸವರಾಜ್ ತಾರ್ದಾಳೆ.